ಇನ್ನು ಮೊದಲನೇ ದಿನ ಕಲಾಪದಲ್ಲೇ ಶುರುವಾಗುತ್ತಾ ಜಟಾಪಟಿ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಮೊದಲ ದಿನ ಆರಂಭ ಆಗ್ತಾ ಇದ್ದಂತೆ, ಅಂದ್ರೆ ಅಧಿವೇಶನ ಆರಂಭವಾಗ್ತಾ ಇದ್ದಂತೆ ಜಟಾಪಟಿ ಶುರುವಾಗುತ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕಲಾಪ ಪ್ರಾರಂಭ ಆಗುವಂತಹ ಸಂದರ್ಭದಲ್ಲೇ ಪ್ರತಿಪಕ್ಷಗಳು ಗದ್ದಲ ಎಬ್ಬಿಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಿನ ಬಗ್ಗೆ BJP ನಾಯಕರು ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಇದೆ. ಸಮಗ್ರ ಚರ್ಚೆಗೆ ಅವಕಾಶ ನೀಡುವಂತೆ ವಿಪಕ್ಷ ನಾಯಕರು ಒತ್ತಾಯ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಿ ಕೆಲವು ಅಧಿಕಾರಿಗಳನ್ನ ಸಸ್ಪೆಂಡ್ ಕೂಡ ಮಾಡಲಾಯಿತು. ಒಂದು ಕಂಪನಿಯನ್ನ ಬ್ಲಾಕ್ ಲಿಸ್ಟಲ್ಲೂ ಕೂಡ ಇಡಲಾಯಿತು, ಕಪ್ಪು ಪಟ್ಟಿಗೂ ಕೂಡ ಸೇರಿಸಲಾಯಿತು. ಇದರ ಹೊರತಾಗಿಯೂ ಕೂಡ ಮತ್ತೋರ್ವ ಬಾಣಂತಿ ಸಾವಿಗೆ ಕಾರಣವಾಗಿತ್ತು, ಮತ್ತೊಂದು ಬಾಣಂತಿ ಸಾವು ಕೂಡ ಆಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರವಾಗಿ ಕಿಡಿಕಾರಿತ್ತು. ಇದು ರಾಷ್ಟ್ರಮಟ್ಟದಲ್ಲೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿತ್ತು. ಇದೇ ಕಾರಣಕ್ಕಾಗಿ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಇವತ್ತು ಕೋಲಾಹಲ ಎಬ್ಬಿಸುವ ಸಾಧ್ಯತೆ ಇದೆ. ಇನ್ನು ದಿನೇಶ್ ಗುಂಡೂರಾವ್ ರಾಜೀನಾಮೆಗೆ ಒತ್ತಾಯ ಮಾಡಿ ಸ್ಪೀಕರ್ ಅವಕಾಶ ಏನಾದರೂ ನೀಡದೆ ಹೋದರೆ ಸದ್ದುಗದ್ದಲ ಕೂಡ ಮಾಡುವಂತಹ ಸಾಧ್ಯತೆ ಇದೆ. ಸ್ಪೀಕರ್ ಅವರು ಹೋರಾಟಕ್ಕೆ ಅವಕಾಶ ಮಾಡಿಕೊಡದೇ ಇದ್ರೆ ಅಥವಾ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಡದೇ ಇದ್ರೆ, ಚರ್ಚೆಗೆ ಅವಕಾಶ ಕೊಡದೇ ಇದ್ದಾಗ ಸದ್ದುಗದ್ದಲ ತೀವ್ರ ಆಗುವ ಸಾಧ್ಯತೆ ಇದೆ. ಈಗಾಗಲೇ ಈ ಬಗ್ಗೆ ನಿರ್ಧಾರ ಕೂಡ ಪ್ರತಿಪಕ್ಷಗಳು ತೆಗೆದುಕೊಂಡಿದ್ದಾವೆ. ಇದೇ ವಿಚಾರ ಪ್ರಮುಖ ವಿಷಯವಾಗಿಸಬೇಕು ಅಂತ ಪ್ರತಿಪಕ್ಷಗಳು ಮಾತಾಡಿಕೊಂಡಿದೆ. ಮೊದಲ ದಿನದಿಂದಲೇ ಸರ್ಕಾರದ ವಿರುದ್ಧ ಅಟ್ಯಾಕ್ ಮಾಡಬೇಕು, ತೀವ್ರವಾಗಿ ಇದೇ ವಿಚಾರವನ್ನು ಎತ್ತಬೇಕು ಅಂತ ವಿಪಕ್ಷಗಳು ತೀರ್ಮಾನ ಮಾಡಿದ್ದಾವೆ. ಮಹತ್ವದ ವಿಷಯ ಕೂಡ ಹೌದು. ಹೀಗಾಗಿ ಸರ್ಕಾರದ ಲೋಪದೋಷಗಳು ಇದರಲ್ಲಿ ಕಂಡು ಬರ್ತಾ ಇರೋದ್ರಿಂದಾಗಿ ಸರ್ಕಾರದ ವಿರುದ್ಧ ಹರಿಹಾಯುವಂತಹ ಸಾಧ್ಯತೆ ಇದೆ. ಇನ್ನು ಇದಕ್ಕೆ ಕೌಂಟರ್ ಕೊಡೋದಕ್ಕೂ ಕೂಡ ಸರ್ಕಾರ ಸಿದ್ಧತೆ ಮಾಡ್ಕೊಳ್ತಾ ಇದೆ. ನ್ಯಾಯಮೂರ್ತಿ ಕುನ್ಹಾ ಅವರ ವರದಿ, ಅಂದರೆ ಕೊರೋನಾ ಸಂದರ್ಭದಲ್ಲಿ ಅನೇಕರು ಸಾವನ್ನಪ್ತಾ ಇರಬೇಕಾದ್ರೆ ಆಕ್ಸಿಜನ್ನು, ಬೆಡ್ಡು, ದಿಂಬು ಯಾವುದು ಸಿಗದೆ ಆ ಪರಿಸ್ಥಿತಿಯಲ್ಲಿ ಏನು ಭಾರಿ ಭ್ರಷ್ಟಾಚಾರ ನಡೆದಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಕುನ್ಹಾ ಅವರು ಕೋವಿಡ್ ಭ್ರಷ್ಟಾಚಾರದ ಒಂದು ವರದಿಯನ್ನ ತಯಾರಿಸಿದ್ರು. ಆ ವರದಿಯನ್ನ ಮುಂದೆ ಇಟ್ಕೊಂಡು BJP ಗೆ ಕೌಂಟರ್ ಕೊಡುವಂತಹ ಸಾಧ್ಯತೆ ಇದೆ. ಹೀಗಾಗಿ BJP ಯ ಬಾಯಿ ಕಟ್ಟೋದಕ್ಕೆ, ಅಂದ್ರೆ ಬಾಯಿ ಮುಚ್ಚೋದಕ್ಕೆ ಅಂತ ರಾಜ್ಯ ಸರ್ಕಾರ ಸಾಕಷ್ಟು ತಯಾರಿ ಮಾಡಿಕೊಂಡಿದೆ. ಮತ್ತೊಂದೆಡೆ ವಿಪಕ್ಷಗಳು ಕೂಡ ರಾಜ್ಯದ ಅನೇಕ ಸಮಸ್ಯೆಗಳ ಬಗ್ಗೆ ಜ್ವಲಂತ ಸಮಸ್ಯೆಗಳನ್ನ ಇಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕೋಲಾಹಲವನ್ನೇ ಎಬ್ಬಿಸುವಂತಹ ಸಾಧ್ಯತೆ ಇದೆ. ಆದರೆ ಆ BJP ನಾಯಕರಲ್ಲಿ ಒಗ್ಗಟ್ಟು ಎಷ್ಟರ ಮಟ್ಟಿಗೆ ಇರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಕಳೆದ ಬಾರಿ ನಾಯಕತ್ವನೇ ಇರಲಿಲ್ಲ, ವಿಪಕ್ಷ ನಾಯಕರೇ ಇರಲಿಲ್ಲ. ವಿಪಕ್ಷ ನಾಯಕರು ಸರಿಸುಮಾರು ಅಧಿವೇಶನ ಮುಗಿಯೋವರೆಗೂ ಕೂಡ ಇರಲೇ ಇಲ್ಲ.
ಹೀಗಾಗಿ ಯಾವುದೇ ನಾಯಕರು ಕೂಡ ಅಷ್ಟೊಂದು ಸರಿಯಾಗಿ ಆ ವಿಷಯಗಳನ್ನು ಎತ್ತೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಈ ಬಾರಿಯಾದರೂ r ashok ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಗಮನ ಸೆಳೀತಾರ, ಅದೇ ರೀತಿ ರಾಜ್ಯ ಸರ್ಕಾರವನ್ನು ಸುತ್ತುವರಿಯೋದಲ್ಲೂ ಕೂಡ ಯಶಸ್ವಿ ಆಗ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.